ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಾ ಇದ್ದೀರಾ Preksha stitch craft YouTube channel. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಬ್ಲೌಸ್ನಿಂದ ಬ್ಲೌಸ್ ಮಾರ್ಕಿಂಗ್ ಯಾವ ರೀತಿಯಾಗಿ ಮಾಡೋದು ಮತ್ತು ಯಾವ ರೀತಿಯಾಗಿ ಪರ್ಫೆಕ್ಟ್ ಕಟ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಫಾರ್ ಬಿಗ್ನರ್ಸ್ ಅಂತಲೇ ಹೇಳಬಹುದು. ನಾನಿಲ್ಲಿ ಬಂದುಬಿಟ್ಟು ಬ್ಲೌಸ್ನ ಸ್ಲೀವ್ಸ್ನ ಫಸ್ಟ್ ಬಂದುಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬ್ಲೌಸ್ ಪೀಸ್ನ ನಾಲ್ಕು ಫೋಲ್ಡಾಗಿ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಹಾಫ್ ಇಂಚು ಮಾರ್ಜಿನ್ಗಾಗಿ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾವಿಲ್ಲಿ ಸ್ಲೀವ್ಸ್ನ ಈ ರೀತಿ ಉಲ್ಟಾ ಮಾಡಿ ಸ್ಲೀವ್ಸ್ನ ಮಾರ್ಕಿಂಗ್ ಮಾಡೋಣ. ರೆಡಿ ಬ್ಲೌಸ್ನ ಸ್ಲೀವ್ಸ್ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಫಸ್ಟ್ ಬಂದುಬಿಟ್ಟು ಈ ರೀತಿಯಾಗಿ ಬ್ಲೌಸ್ನ ಇಟ್ಕೊಳ್ತಾ ಇದ್ದೀನಿ. ಓಪನ್ ಸೈಡ್ ನಮ್ಮ ಕಡೆ ಇರಲಿ. ಆಮೇಲೆ ಇಲ್ಲಿ ನಾನು ಕೈ ಕೈ ತೋಳಿನ ಕೈ ಸುತ್ತಳತೆನ ಮಾರ್ಕ್ ಮಾಡಿದ್ದೀನಿ. ಆಮೇಲೆ ಉದ್ದಕ್ಕೆ ಎಷ್ಟಿದೆ ನೋಡಿ ಮಾರ್ಕ್ ಮಾಡಿ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಶೋಲ್ಡರ್ ಡೌನಿಗೆ ನೋಡ್ಕೊಳ್ಳಿ, ಶೋಲ್ಡರ್ ಡೌನಿಗೆ ಯಾವ ರೀತಿ ಎಷ್ಟಿದೆ ನೀಟಾಗಿ ಇಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ಳಿ. ಪರ್ಫೆಕ್ಟಾಗಿ ನೋಡಿ, ಯಾವುದೇ ರೀತಿ ಮಿಸ್ಟೇಕ್ ಮಾಡಬೇಡಿ. ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನೀಟಾಗಿ ಇಟ್ಕೊಳ್ಳಿ. ಆಮೇಲೆ ಒಂದು ಸ್ಟ್ರೇಟ್ ಲೈನ್, ಈ ಮಾರ್ಕಿಂದ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಆಮೇಲೆ ಒನ್ ಇಂಚ್ಗೆ ಒನ್ ಇಂಚ್ಗೆ ಎರಡು ಮಾರ್ಕ್ ಮಾಡ್ಕೊಳ್ಳಿ. ಇದು ನಾವು ಬ್ಲೌಸ್ನ ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಇದು ಒನ್ ಇಂಚ್ ಒನ್ ಇಂಚ್ಗೆ ಎರಡು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಈ ಪಾಯಿಂಟಿಂದ ಶೋಲ್ಡರ್ ಡೌನಿಂಗ್ ಪಾಯಿಂಟ್ ಏನಿದೆ ಎಲ್ಲ ಅದಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ನಾವೇನು ಫಸ್ಟ್ ಒಂದು ಲೈನ್ ಹಾಕಿದ್ದೀವಲ್ಲ ಅದು ಬ್ಯಾಕ್ ಪಾರ್ಟು, ಸೆಕೆಂಡ್ ಒಂದು ಹಾಕಿರೋಂಥ ಲೈನ್ ಬಂದುಬಿಟ್ಟು ಫ್ರಂಟ್ ಪಾರ್ಟ್ ಆಗಿರುತ್ತೆ. ನೀವೇನಾದರೂ ಹೊಸಬ್ರಾಗಿದ್ದರೆ ಈ ಮಾರ್ಕ್ ಬಂದುಬಿಟ್ಟು ಕನ್ಫ್ಯೂಸ್ ಆಗೇ ಆಗುತ್ತೆ. ಹಾಗಾಗಿ ಫ್ರಂಟ್ ಬ್ಯಾಕ್ ಅಂತ ಫ್ರಂಟ್ ಸೈಡು ಬ್ಯಾಕ್ ಸೈಡು ನೀಟಾಗಿ ಬರ್ಕೊಳ್ಳಿ. ಆಮೇಲೆ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಫಸ್ಟ್ ಬಂದುಬಿಟ್ಟು ಬ್ಯಾಕ್ ಸೈಡನ್ನ ಕಟ್ ಮಾಡ್ಕೊಳ್ಳಿ. ಆಮೇಲೆ ಎರಡು ಲೇಯರ್ನ ಹಿಡಿದು ಫ್ರಂಟ್ ಸೈಡನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಪರ್ಫೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಸೆಂಟ್ರಲ್ಲಿ ಮಾರ್ಜಿನ್ ಬಂದುಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಆಗ ನಿಮಗೆ ಪರ್ಫೆಕ್ಟಾಗಿ ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಆಮೇಲೆ ಇದೇನು ಸ್ಟ್ರೇಟ್ ಲೈನ್ ಹಾಕಿರ್ತೀವಲ್ಲ ಇದನ್ನು ನೀಟಾಗಿ ಕಟ್ ಮಾಡಿ ಅದೇ ಬ್ಲೌಸ್ನಲ್ಲಿ ಅದೇ ಸ್ಲೀವ್ಸ್ನಲ್ಲಿ ಸುತ್ತಿ ಇಟ್ಬಿಡಿ. ಆಗ ನಿಮಗೆ ಸ್ಲೀವ್ಸ್ಗೆ ಏನಾದರೂ ಬಟ್ಟೆ ಕಡಿಮೆ ಬಿದ್ದಾಗ ಅದನ್ನು ಹಾಕಿ ಅಟ್ಯಾಚ್ ಮಾಡ್ಬೋದು, ಆಗ ಈಸಿ ಆಗುತ್ತೆ. ಇಲ್ಲಿ ನಾನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ತಾಯಿದ್ದೀನಿ. ನಾವಿಲ್ಲಿ ಬ್ಲೌಸ್ನ ಈ ರೀತಿ ಉಲ್ಟಾ ಮಾಡಿ ಅದನ್ನು ಉದ್ದಕ್ಕೆ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ನಾನಿಲ್ಲಿ ಬ್ಲೌಸ್ನ ಉಲ್ಟಾ ಮಾಡಿ ಅಳತೆ ತೊಗೊಳ್ತಾ ಇರೋದ್ರಿಂದ ಮೇಲೇನು ಸ್ಟಿಚಿಂಗ್ ಮಾರ್ಜಿನ್ ಅಂತ ಹಾಫ್ ಇಂಚ್ ಬಿಟ್ಟಿರ್ತೀವಲ್ಲ, ಅಲ್ಲಿಂದನೂ ನಾನು ಅಳತೆ ಮಾಡ್ಕೊಳ್ತಾ ಇರೋದ್ರಿಂದ ನಾನಿಲ್ಲಿ ಹದಿನಾಲ್ಕು ಇಂಚು ನನಗೆ ಲೆಂತ್ ಬರ್ತಾಯಿದೆ. ಹಾಫ್ ಇಂಚ್ ಮಾತ್ರ ನಾನಿಲ್ಲಿ ಇದರೊಳಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹದಿನಾಲ್ಕೂವರೆ ಇಂಚು ಬಂದುಬಿಟ್ಟು ಉದ್ದ ತೊಗೋತಾ ಇದ್ದೀನಿ. ಆಮೇಲೆ ಅಗಲ ಬಂದುಬಿಟ್ಟು ನಾನು ಈ ರೀತಿಯಾಗಿ ಬ್ಲೌಸ್ನ ಮಾಡಿಟ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು, ಯಾವುದೇ ರೀತಿ ರಿಂಕಲ್ಸ್ ಬರದೇ ಇರುತ್ತೆ. ನೀಟಾಗಿ ಬ್ಲೌಸ್ನ ಈ ರೀತಿಯಾಗಿ ಪರ್ಫೆಕ್ಟಾಗಿ ಇಟ್ಕೊಳ್ಳಿ. ಆಮೇಲೆ ಈ ಕಂಕುಳಿನ ಕೆಳಗೆ ಏನಿರುತ್ತಲ್ಲ ಅಲ್ಲಿಂದ ಈ ಕಂಕುಳಿನ ಕೆಳಗೆ ಏನಿರುತ್ತಲ್ಲ ಮಾರ್ಕು, ಅಲ್ಲಿವರೆಗೂ ನೀಟಾಗಿ ಟೇಪ್ನ ಇಟ್ಕೊಳ್ಳಿ. ನನಗಿಲ್ಲಿ ಇಪ್ಪತ್ತೆರಡು ಬರ್ತಾಯಿದೆ. ಈ ಇಪ್ಪತ್ತೆರಡರೊಳಗೆ ನಾನು ಅರ್ಧ ಮಾಡಿದಾಗ ನನಗೆ ಹನ್ನೊಂದು ಇಂಚು ಬರುತ್ತೆ. ನೋಡ್ಬೋದು ನೀವಿಲ್ಲಿ. ಈ ಮೆಥಡ್ ಅಲ್ಲದೆ ನೀವು ಈ ಇಲ್ಲಿ ಬಟನ್ ಸೈಡ್ ಏನಿರುತ್ತಲ್ಲ ಅಲ್ಲಿಂದ ಆ ಬಟನ್ನಿಂದ ಈ ಕಂಕುಳಿನ ಕೆಳಗಿನ ತನಕನೂ ಈ ರೀತಿ ಮಾರ್ಕ್ ಮಾಡಿಕೊಂಡಾಗ ನೋಡ್ಬೋದು ಇಲ್ಲಿ ನಮಗೆ ಪರ್ಫೆಕ್ಟಾಗಿ ಹನ್ನೊಂದು ಇಂಚೇ ಬರುತ್ತೆ. ಈ ರೀತಿಯಾಗಿ ಎರಡು ಕಡೆ ಮಾರ್ಕಿಂಗ್ ಬಂದರೆ ಆಯಿತು, ನಿಮಗೆ ಪರ್ಫೆಕ್ಟಾಗಿ ಇಲ್ಲಿ ಬ್ಲೌಸ್ನ ಅಳತೆ ಬಂದಿದೆ ಅಂತಲೇ ಅರ್ಥ. ನಾನಿಲ್ಲಿ ಹನ್ನೊಂದು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಕೆಳಗೆ ಒಂದು ಮೇಲೆ ಒಂದು ಹನ್ನೊಂದು ಹನ್ನೊಂದು ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ, ನೋಡ್ಬೋದು ಇಲ್ಲಿ. ಆದರೆ ನಮಗೆ ಸ್ಕೇಲ್ ಇಟ್ಟು ಲೈನ್ ಹಾಕುವಾಗ ಅಳತೆ ತಪ್ಪಬಾರ್ದು ಅಂತ ನಾನಿಲ್ಲಿ ಎರಡು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಒಂದು ಸ್ಕೇಲ್ ಸಹಾಯದಿಂದ ನೀಟಾಗಿ ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಬ್ಲೌಸ್ ಕಲಿಯೋದಕ್ಕೆ ಹೊಸಬರಾಗಿದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನೀವು ಕೂಡ ಪರ್ಫೆಕ್ಟಾಗಿ ಬ್ಲೌಸ್ನ ಕಟ್ ಮಾಡೋದನ್ನು ಕಲಿತೇ ಕಲಿತೀರ. ನಾನಿಲ್ಲಿ ಭುಜದ ಅಳತೆ ತೊಗೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನಾನಿಲ್ಲಿ ಈ ಭುಜದಿಂದ ಈ ಭುಜದವರೆಗೂ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನನಗಿಲ್ಲಿ ಹನ್ನೆರಡೂವರೆ ಬರ್ತಾಯಿದೆ. ಆಮೇಲೆ ಇಲ್ಲಿ ಹಾಫ್ ಇಂಚ್ ಮಾಡಿಕೊಂಡಾಗ ಆರಕ್ಕೆ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಆಮೇಲೆ ಇಲ್ಲಿ ಕೊರಳಿಂದ ಬಂದುಬಿಟ್ಟು ನೋಡ್ತಾ ಇದ್ದೀನಿ, ಇಲ್ಲಿ ಆರು ಇಂಚ್ ಬರ್ತಾಯಿದೆ ನಮಗೆ. ಅದನ್ನು ಅರ್ಧ ಮಾಡಿಕೊಂಡಾಗ ನಮಗಿಲ್ಲಿ ಮೂರು ಇಂಚ್ ಬರುತ್ತೆ. ಆಮೇಲೆ ಅದನ್ನು ನೀವು ಬ್ಲೌಸ್ ತೆಗೆದ್ಬಿಟ್ಟು ನಾನಿಲ್ಲಿ ಕೊರಳಿಗೆ ಬಂದುಬಿಟ್ಟು ಎರಡೂವರೆ ಇಂಚ್ ತೊಗೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನಾವಿಲ್ಲಿ ಆ ಕಡೆ ಈ ಕಡೆ ಗೋಟ್ ಕಟ್ಟಿದಾಗ ನಮಗೆ ಒಂದು ಸ್ವಲ್ಪ ಅಗಲ ಬರುತ್ತೆ, ಹಾಗಾಗಿ ಇಲ್ಲಿ ಎರಡೂವರೆ ತೊಗೊಳ್ತಾ ಇದ್ದೀನಿ. ಆಮೇಲೆ ಭುಜ ಬಂದುಬಿಟ್ಟು ನಾನಿಲ್ಲಿ ಮೂರುವರೆ ಇಂಚ್ ತೊಗೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನಾವಿಲ್ಲಿ ಆ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚ್ ಮಾರ್ಜಿನ್ಗೆ ಹೋದಾಗ ನಮಗಿಲ್ಲಿ ಎರಡೂವರೆ ಮು ಎರಡು ಮುಕ್ಕಾಲು ಉಳಿಯುತ್ತೆ. ಹಾಗಾಗಿ ನಾನಿಲ್ಲಿ ಮೂರುವರೆ ಬಂದುಬಿಟ್ಟು ಭುಜದ ಅಳತೆ ತಗೊಳ್ತಾ ಇದ್ದೀನಿ. ಆಮೇಲೆ ಕೊರಳನ್ನು ಅಳತೆ ಮಾಡ್ಕೊಳ್ತಾ ಇದ್ದೀನಿ. ನನಗಿಲ್ಲಿ ಕೊರಳಿನ ಅಳತೆ ಬಂದುಬಿಟ್ಟು ಒಂಬತ್ತೂವರೆ ಬಂದಿದೆ. ನಾನಿಲ್ಲಿ ಒಂಬತ್ತು ತಗೊಳ್ತಾ ಇದ್ದೀನಿ. ನಾವು ಕರೆಕ್ಟಾಗಿ ಒಂಬತ್ತುವರೆನೇ ಇಟ್ಕೊಂಡ್ರೆ ಏನಾಗುತ್ತೆ, ನಾವಿಲ್ಲಿ ಗೋಟ್ ಕಟ್ಟಿದಾಗ ನಮಗೆ ಒಂದು ಸ್ವಲ್ಪ ಒಳಗೆ ಹೋಗುತ್ತಲ್ಲ, ಹಾಗಾಗಿ ಡೀಪ್ ಆಗ್ಬೋದು ಅಂತ ಹೇಳಿ ಹಾಫ್ ಇಂಚ್ ಕಡಿಮೆನೇ ತೊಗೊಂಡಿರ್ತೀನಿ. ಆಮೇಲೆ ಕೆಳಗೆ ಏನು ಮಾಡಬೇಕು, ಮೇಲೆ ಎರಡೂವರೆ ತೆಗೆದುಕೊಂಡ್ರೆ ಕೆಳಗೆ ಬಂದುಬಿಟ್ಟು ನಾವಿಲ್ಲಿ ಮೂರು ಇಂಚನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಮೂರು ಇಂಚ್ ಮಾರ್ಕ್ ಮಾಡಿ ಈ ರೀತಿಯಾಗಿ ಒಂದು ಸ್ಟ್ರೇಟ್ ಲೈನ್ ಹಾಕಿ ಚೌಕ್ ಬಾಕ್ಸ್ ಮಾಡಿ ಇಲ್ಲಿ ರೌಂಡ್ ಶೇಪ್ನ ನೀಟಾಗಿ ನೀವು ಕೊಡ್ಬೋದು. ಈ ರೀತಿಯಾಗಿ ರೌಂಡ್ ಶೇಪ್ ಕೊಡಿ, ಆಗ ನಿಮಗೆ ಪರ್ಫೆಕ್ಟಾಗಿ ಬಂದಿಡುತ್ತೆ. ನೀವು ಮೇಲೇನೆ ಎರಡೂವರೆ ಇಂಚು ಕೆಳಗೇನು ಎರಡೂವರೆ ಇಂಚು ಕೊಟ್ಟಾಗ ಏನಾಗುತ್ತೆ, ಭುಜ ಜಾರೋ ಅಂತ ಅವಕಾಶ ಇರುತ್ತೆ. ಹಾಗಾಗಿ ನೀವು ಮೇಲೆ ಎರಡೂವರೆ ಕೊಟ್ಟರೆ ಕೆಳಗೆ ಅರ್ಧ ಇಂಚ್ ಒನ್ ಇಂಚ್ ಕೊಡದೆ ಹೋದ್ರೂ ಕೂಡ ಹಾಫ್ ಇಂಚ್ ಆದರೂ ನೀವು ಎಕ್ಸ್ಟ್ರಾ ಮಾಡಲೇಬೇಕಾಗುತ್ತೆ. ಆಮೇಲೆ ಬಂದ್ಬಿಟ್ಟು ಅಲ್ಲಿ ಶೋಲ್ಡರ್ ಡೌನಿಂಗ್ ಬಂದುಬಿಟ್ಟು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳೋದು. ಆಮೇಲೆ ಸೊಂಟದ ಕಡೆ ಏನಿರುತ್ತೆ ಅಲ್ಲ, ಆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಿಮಗೆ ಶೋಲ್ಡರ್ ಡೌನಿಂಗ್ ಆಟೋಮೆಟಿಕ್ ಆಗಿ ಈಸಿಯಾಗಿ ನಿಮಗೆ ಸಿಕ್ಕೇ ಸಿಗುತ್ತೆ. ಕೆಳಗಡೆ ಹಾಫ್ ಇಂಚು ಬಿಟ್ಟು ನೀವು ಈ ರೀತಿಯಾಗಿ ಶೋಲ್ಡರ್ ಡೌನಿಂಗ್ನ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಒನ್ ಆ್ಯಂಡ್ ಹಾಫ್ ಅಂದರೆ ಒಂದೂವರೆ ಇಂಚನ್ನ ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಈ ರೀತಿಯಾಗಿ ಕೈನ ಫ್ರೀಯಾಗಿ ಬಿಟ್ಬಿಟ್ಟು ನೀವು ಈ ರೀತಿಯಾಗಿ ರೌಂಡ್ ಶೇಪ್ನ ಕೊಟ್ಕೊಂಡ್ರಾಯಿತು, ನಮ್ಮದು ಬ್ಯಾಕ್ ಪಾರ್ಟ್ ರೆಡಿನೇ ಆಗಿ ಹೋಗ್ಬಿಡುತ್ತೆ. ನೀವು ಎಲ್ಲೇ ಮಿಸ್ಟೇಕ್ ಮಾಡಿದ್ರೂ ಕೂಡ ಈ ರೀತಿಯಾಗಿ ಆರ್ಮೋಲ್ ಶೇಪ್ನ ತೆಗೆಯುವಾಗ ಮಿಸ್ಟೇಕ್ ಮಾಡಲೇಬೇಡಿ. ಇದೊಂದು ಮಿಸ್ಟೇಕ್ ಆದರೆ ನಿಮ್ಮದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬ್ಲೌಸ್ ವೇಸ್ಟಾಗಿ ಹೋಗುತ್ತೆ. ಹಾಗಾಗಿ ಇದನ್ನು ಮಾಡುವಾಗ ನೀಟಾಗಿ ಜಾಗೃತಿಯಿಂದಲೇ ಮಾಡಿ. ಆಮೇಲೆ ನಾನಿಲ್ಲಿ ಫ್ರಂಟ್ ಪಾರ್ಟ್ನ ಕಟ್ ಮಾಡೋದಕ್ಕೆ ಅದೇ ಬ್ಲೌಸ್ ಏನು ಬ್ಯಾಕ್ ಪಾರ್ಟ್ ಕಟ್ ಮಾಡಿರ್ತೀವಲ್ಲ ಅದನ್ನೇ ಈ ರೀತಿಯಾಗಿ ನೀಟಾಗಿ ಇದು ಮಾ ಇಟ್ಕೊಳ್ಳಿ. ಆಮೇಲೆ ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಭುಜದ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಶೋಲ್ಡರ್ ಡೌನಿಂಗ್ ಏನಿರುತ್ತಲ್ಲ ಇದನ್ನು ಕೂಡ ಆರ್ಮೋಲ್ ರೌಂಡು ಇದನ್ನು ಕೂಡ ಇಲ್ಲೇ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ನೀವು ಬ್ಲೌಸ್ ಪೀಸ್ನ ಅಲ್ಲಾಡಿಸ್ಬೇಡಿ, ನೀಟಾಗಿ ಒಂದು ಕೈಯಿಂದ ಒತ್ತಿ ಒಂದು ಕೈಯಿಂದ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಿನ ಭಾಗನೂ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಏನಿರುತ್ತಲ್ಲ ಇಲ್ಲಿ ಹಾಫ್ ಇಂಚು ಇಲ್ಲಿ ಒಂದು ಜಾಗ ಬಿಡಿ, ಹಾಫ್ ಇಂಚ್ ಇಲ್ಲಿ ಹುಕ್ ಹಾಗೂ ಕಾಸು ಪಟ್ಟಿ ಮಾಡ್ತಿಲ್ಲ, ಅದಕ್ಕಾಗಿ ಹಾಫ್ ಇಂಚ್ ನಾನಿಲ್ಲಿ ಬಿಡ್ತಾ ಇದ್ದೀನಿ.
ಇಲ್ಲಿ ಸ್ಟ್ರೇಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇದು ಬಂದುಬಿಟ್ಟು ನಮಗೆ ತೋಳಿನ ಸೈಡ್ ಆಗುತ್ತೆ, ಇದು ಕಂಕುಳದ್ದು. ಇಲ್ಲಿ ಒನ್ ಇಂಚಿಗೆ ಅಥವಾ ಮುಕ್ಕಾಲು ಇಂಚಿಗೆ ನಾವಿಲ್ಲಿ ಮಾರ್ಕ್ ಮಾಡಿ ಈ ರೀತಿಯಾಗಿ ರೌಂಡ್ ಶೇಪ್ ಕೊಟ್ಕೊಳ್ಬೇಕು. ಇದು ಬಂದ್ಬಿಟ್ಟು ಆರ್ಮೋಲ್ ರೌಂಡ್ ಆಗುತ್ತೆ. ಇದು ಬಂದ್ಬಿಟ್ಟು ನಮ್ಮದು ಕೊರಳಿನ ಫ್ರಂಟ್ ಪಾರ್ಟ್ದು ಕೊರಳಾಗಿರುತ್ತೆ. ನಾನಿಲ್ಲಿ ಇದು ಬಂದ್ಬಿಟ್ಟು ಆರು ಇಂಚನ್ನ ತೊಗೊಳ್ತಾ ಇದ್ದೀನಿ. ನನ್ನ ರೆಡಿ ಬ್ಲೌಸ್ದ ಮಾರ್ಕ್ ಬಂದ್ಬಿಟ್ಟು ಆರು ಇದೆ, ಹಾಗಾಗಿ ನಾನಿಲ್ಲಿ ಆರು ಇಂಚನ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆರು ಇಂಚ್ಗೆ ಮಾರ್ಕ್ ಮಾಡಿ ಈ ರೀತಿಯಾಗಿ ಚೌಕ್ ಬಾಕ್ಸ್ ಮಾಡ್ತಾ ಇದ್ದೀನಿ. ಆಮೇಲೆ ನಮಗಿಲ್ಲಿ ರೌಂಡನ್ನ ನೀಟಾಗಿ ರೌಂಡ್ ಶೇಪ್ನ ಕೊಟ್ಕೊಳ್ತಾ ಇದ್ದೀನಿ. ಆಮೇಲೆ ಕೆಳಗಿನ ಭಾಗ ಬಂದುಬಿಟ್ಟು one inch one inch extra ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ಬ್ಯಾಕ್ ಪಾರ್ಟಲ್ಲಿ ಹದಿನಾಲ್ಕೂವರೆ ಇಂಚ್ ತೊಗೊಂಡ್ರೆ ಫ್ರಂಟ್ ಪಾರ್ಟಲ್ಲಿ ಹದಿನೈದೂವರೆ ಇಂಚ್ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಒನ್ ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನಾವಿಲ್ಲಿ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡೋದ್ರಿಂದ ಕೆಳಗೆ ಮತ್ತು ಮೇಲೆ ಹಾಫ್ ಹಾಫ್ ಇಂಚು ಮಾರ್ಜಿನ್ಗಾಗಿ ನಾನಿಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ಕ್ರಾಸ್ ಬೆಲ್ಟ್ನ ಹುಕ್ ಸೈಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ನಮಗೆ ಮೂರು ಬ ಮೂರು ಇಂಚ್ ಬಂದರೆ ಮೂರುವರೆ ಇಂಚ್ ನಾನು ಇಲ್ಲಿ ತೊಗೊಳ್ತಾ ಇದ್ದೀನಿ. ಆಮೇಲೆ ಮೇಲೆ ಮೂರುವರೆ ತೊಗೊಂಡ್ರೆ ಕೆಳಗಿನ ಪಾರ್ಟು ಎರಡೂವರೆ ಇಂಚ್ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಆಮೇಲೆ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ನೀಟಾಗಿ ಪರ್ಫೆಕ್ಟಾಗಿ ಇವೇನು ಮಾರ್ಕ್ ಇರುತ್ತಲ್ಲ ಅದರ ಮೇಲೆ ಕಟ್ ಮಾಡ್ಕೊಳ್ಳಿ. ನೋಡ್ಬೋದು, ಈ ರೀತಿಯಾಗಿ ಪರ್ಫೆಕ್ಟಾಗಿ ಕ್ರಾಸ್ ಬೆಲ್ಟ್ ಮತ್ತು ಮೇಲಿನ ಪಾರ್ಟು ಕಟ್ ಮಾಡಿ. ಆಮೇಲೆ ಇಲ್ಲಿ ನಮಗೆ ಇನ್ನೂ ಎರಡು ಕ್ರಾಸ್ ಬೆಲ್ಟ್ ಬೇಕಾಗುತ್ತೆ. ಹಾಗಾಗಿ ಇನ್ನೂ ಮಿಕ್ಕಿರುತ್ತಲ್ಲ ಆ ಬಟ್ಟೆಯಲ್ಲಿ ಈ ರೀತಿಯಾಗಿ ಕ್ರಾಸ್ ಬೆಲ್ಟ್ನ ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಅದನ್ನು ಕಟ್ ಮಾಡ್ಕೊಳ್ಳಿ ನೀಟಾಗಿ. ಈ ರೀತಿಯಾಗಿ ನಮಗೆ ಇಲ್ಲಿ ನಾಲ್ಕು ಕ್ರಾಸ್ ಬೆಲ್ಟ್ಗಳು ಬೇಕಾಗುತ್ತೆ. ನೀವೇನಾದರೂ ಈ ರೀತಿಯಾಗಿ ಕಟ್ ಮಾಡುವಾಗ ನಾಲ್ಕು ಕ್ರಾಸ್ ಬೆಲ್ಟ್ಗಳು ಬರದೇ ಹೋದರೆ, ಆಗದೆ ಹೋದರೆ ನೀವೇನು ಮಾಡಿ, ಎರಡೇ ಕ್ರಾಸ್ ಬೆಲ್ಟ್ನ ತಗೊಳ್ಳಿ. ಆಮೇಲೆ ಬೇರೆ ಬ್ಲೌಸ್ ಪೀಸಿಂದ ಎರಡು ಕ್ರಾಸ್ ಬೆಲ್ಟ್ನ ಮಾಡ್ಕೊಳ್ಳಿ. ಆ ಬೇರೆ ಬಟ್ಟೆಯಿಂದ ಏನಾದರೂ ನೀವು ಕ್ರಾಸ್ ಬೆಲ್ಟ್ನ ಮಾಡ್ಕೊಂಡಿದ್ರೆ ಅದನ್ನು ಒಳಗಿನ ಸೈಡು ಒಳಗಿನ ಭಾಗದಲ್ಲಿ ಹಾಕಿ ಸ್ಟಿಚ್ ಮಾಡಿ.
ನೀವಿಲ್ಲಿ ನೋಡ್ಬೋದು, ಇದು ಬಂದುಬಿಟ್ಟು ಫ್ರಂಟ್ ಪಾರ್ಟು, ಆಮೇಲೆ ನಾಲ್ಕು ಕ್ರಾಸ್ ಬೆಲ್ಟು. ಆಮೇಲೆ ಏನಾದರೂ ನಿಮಗೆ ಬಟ್ಟೆ ಏನಾದರೂ ಬ್ಲೌಸ್ ಪೀಸಲ್ಲಿ ಮಿಕ್ಕಿದರೆ ಈ ರೀತಿಯಾಗಿ ಅದನ್ನು ಹುಕ್ಕು ಮತ್ತು ಕಾಚು ಪಟ್ಟಿಗಾಗಿ ಇಟ್ಕೊಳ್ಳಿ. ಇದು ಬಂದ್ಬಿಟ್ಟು ಸ್ಲೀವ್ಸ್ ಆಗಿರುತ್ತೆ. ಸ್ಲೀವ್ಸಲ್ಲಿ ಬಟ್ಟೆ ಏನು ಬಂದಿರುತ್ತಲ್ಲ ಇದನ್ನು ಇಟ್ಕೊಳ್ಳಿ. ನಿಮ್ಗೆ ಏನಾದರೂ ಬ್ಲೌಸ್ನ ಸ್ಟಿಚ್ ಮಾಡುವಾಗ ಸ್ಲೀವ್ಸ್ ಏನಾದರೂ ಕಡಿಮೆ ಬಿದ್ದರೆ ಈ ಪಾರ್ಟನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಅದು ಇದು ಬಂದ್ಬಿಟ್ಟು ಬ್ಯಾಕ್ ಪಾರ್ಟು. ಈ ರೀತಿಯಾಗಿ ನೀವು ಕೂಡ ಪರ್ಫೆಕ್ಟಾಗಿ ಬ್ಲೌಸ್ನ ಕಟ್ ಮಾಡಿ. ಈ ವಿಡಿಯೋ ಏನಾದರೂ ನಿಮಗೆ ಹೆಲ್ಪ್ಫುಲ್ ಅಥವಾ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮುಂದಿನ ಯಾವುದಾದ್ರೂ ಸ್ಟಿಚಿಂಗ್ ವಿಡಿಯೋಗಳು ನಿಮ್ಗೆ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.